ಮತ್ತೊಂದು ಪ್ರಶಸ್ತಿ ಮುಡಿಗೇರಿಸಿಕೊಂಡ ಶಶಿಕಲಾ. ಹೌದು ವೀಕ್ಷಕರೇ, ಶಶಿಕಲಾ ಗಂಗಪ್ಪ ನಾಟಿಕಾರ್ ಇವರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಗಣಿಹಾರದಲ್ಲಿ ಸಹ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದು ತಮಗೆಲ್ಲ ಗೊತ್ತು. ಇವರು ಈಗಾಗಲೇ ನೂರಾರು ಪ್ರಶಸ್ತಿಗಳ ಒಡತಿಯೂ ಹೌದು. ಆದರೆ ದಿನಾಂಕ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸೋಮವಾರ ಮತ್ತೊಂದು ಅದೃಷ್ಟದ ಬಾಗಿಲು ತೆರೆದುಕೊಂಡಿತು. ಅದೇನು ಅನ್ನುತ್ತೀರಾ? ಹಾಗಾದರೆ ಕೇಳಿ. ರಾಜ್ಯ ಮಟ್ಟದ ಜಾನಪದ ಜಾಣರ ವೇದಿಕೆ ಹರಪನಹಳ್ಳಿ ಇವರು ಆಯೋಜಿಸಿರುವ ಕನಕದಾಸ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಈ ವಿಡಿಯೋದ ನಾಯಕಿ ಶಶಿಕಲಾ ಭಾಗವಹಿಸಿದ್ದರು. ಇಲ್ಲಿಯೂ ಸಹಿತ ಅತ್ಯುತ್ತಮವಾಗಿ ಜಾನಪದ ಕಾರ್ಯಕ್ರಮ ಕೊಟ್ಟಿದ್ದರಿಂದ ರಾಜ್ಯ ಮಟ್ಟದ ಅತ್ಯುತ್ತಮ ಸಿಂಗರ್ ಪ್ರಶಸ್ತಿಗೆ ಆಯ್ಕೆಯಾದರು. ಅಂದರೆ ಸ್ಟೇಟ್ ಲೆವೆಲ್ ಬೆಸ್ಟ್ ಸಿಂಗರ್ ಅವಾರ್ಡ್ ತಮ್ಮದಾಗಿಸಿಕೊಂಡರು. ಇಲ್ಲಿ ಅವರು ಸ್ಪರ್ಧೆ ನಡೆಸಿರುವ ಕಾರ್ಯಕ್ರಮ ಯಾವುದು ಅನ್ನುತ್ತೀರಾ? ಹಾಗಾದರೆ ಕೇಳಿ ವೀಕ್ಷಕರೇ, State level singing competition of devotional song of Kanakadasa ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಶಸ್ತಿ ಮುಡಿಗೇರಿಸಿಕೊಂಡರು. ಹೌದು ವೀಕ್ಷಕರೇ, ಇಂದು ನಮ್ಮೊಂದಿಗೆ ಶಶಿಕಲಾ ಗಂಗಪ್ಪ ನಾಟಿಕಾರ್ ಇವರಿದ್ದಾರೆ. ಅವರು ಸ್ವತಃ ತಾವೇ ಮಾತನಾಡಿ ಒಂದು ಹಾಡನ್ನು ಸಹ ಹಾಡಿದ್ದಾರೆ. ಆ ಯಾವ ಹಾಡು ಯಾವ ರೀತಿಯಾಗಿ ಹಾಡುತ್ತಿದ್ದಾರೆ, ಅವರಿಗೆ ಪ್ರಶಸ್ತಿ ಯಾವ ರೀತಿಯಾಗಿ ಒಲಿದು ಬಂದಿತ್ತು, ನಾವು ನೀವೆಲ್ಲರೂ ನೋಡೋಣ. ನಮ್ಮೊಂದಿಗೆ ನೀವು ಬನ್ನಿ.
ಕನಕದಾಸ ಜಯಂತಿ ಎಲ್ಲರಿಗೂ ಶುಭಾಶಯಗಳು. ರಾಜ್ಯ ಮಟ್ಟದ ಜಾನಪದ ಜಾಣರ ವೇದಿಕೆ ಹರಪನಹಳ್ಳಿ ಇವರು ಆಯೋಜಿಸಿರುವ ಕನಕದಾಸ ಜಯಂತಿಯ ನಿಮಿತ್ತವಾಗಿ ನಾನು ಶ್ರೀಮತಿ ಶಶಿಕಲಾ ನಾಟಿಕಾರ್, ಸಹ ಶಿಕ್ಷಕಿಯರು, ಗೌರ್ಮೆಂಟ್ ಎಂ ಪಿ ಎಸ್ ಗಣಿಹಾರ್ ಶಾಲೆಯಿಂದ ಭಾಗವಹಿಸುತ್ತಿದ್ದೇನೆ. ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ವೇದಶಾಸ್ತ್ರ ಪಂಚಾಂಗವ ಓದಿಕೊಂಡು ಅನ್ಯರಿಗೆ ಬೋಧನೆ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಚಂಡ ಭಟ್ಟರಾಗಿ ನಡೆದು ಕತ್ತಿ ಕಡಾಲು ಕೈಯಲ್ಲಿ ಹಿಡಿದು, ಚಂಡ ಭಟ್ಟರಾಗಿ ನಡೆದು ಕತ್ತಿ ಡಾಲು ಕೈಯಲ್ಲಿ ಹಿಡಿದು ಕಂಡ ತುಂಡ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಅಂಗಡಿ ಮುಂಗುಟನ್ನು ಹೂಡಿ ವ್ಯಂಗ ಮಾತುಗಳನ್ನು ಆಡಿ, ಅಂಗಡಿ ಮುಂಗುಟನ್ನು ಹೂಡಿ ವ್ಯಂಗ್ಯ ಮಾತುಗಳನ್ನು ಆಡಿ ಭಂಗ ಬಿದ್ದು ಗಳಿಸುವುದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಕುಂಟೆ ತುದಿಗೆ ಕರಡು ಹಾಕಿ ಹೆಂಟೆ ಮಣ್ಣು ಸಮನು ಮಾಡಿ, ಕುಂಟೆ ತುದಿಗೆ ಹೊರಟು ಹಾಕಿ ಹೆಂಟೆ ಮಣ್ಣು ಸಮನು ಮಾಡಿ ರಂಟೆ ಹೊಡೆದು ಬೆಳೆಸುವುದು ಹೊಟ್ಟೆಗಾಗಿ, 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 ಗೇಣು ಬಟ್ಟೆಗಾಗಿ.
ಬೆಲ್ಲದಂತೆ ಮಾತನಾಡಿ ಎಲ್ಲರನ್ನು ಮರಳು ಮಾಡಿ, ಬೆಲ್ಲದಂತೆ ಮಾತನಾಡಿ ಎಲ್ಲರನ್ನು ಮರಳು ಮಾಡಿ, ಸುಳ್ಳು ಬೊಗಳು ತಿಂಬುವುದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಕೊಟ್ಟ ಹಣವನ್ನು ಕಟ್ ಕುಟ್ಟಿಕೊಂಡು ಕಟ್ಟಿಯನ್ನು ಹತ್ತಿಕೊಂಡು, ಕೊಟ್ಟ ಹಣವನ್ನು ಕುಟ್ಟಿಕೊಂಡು ಕಟ್ಟಿಯನ್ನು ಹತ್ತಿಕೊಂಡು, ಕಷ್ಟ ಮಾಡಿ ಉಣ್ಣೋದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ, ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಸನ್ನಾಸಿ ಜಂಗಮ ಜೋಗಿ ಮಂಡೆ ಬೈರಾಗಿ ನಾನಾ ವೇಷಗಳಲ್ಲಿ ಹೊಟ್ಟೆಗಾಗಿ. ಹಳ್ಳದಲ್ಲಿ ಕುಳಿತುಕೊಂಡು ಕಲ್ಲು ದೊಣ್ಣೆ ಹಿಡಿದುಕೊಂಡು, ಹಳ್ಳದಲ್ಲಿ ಕುಳಿತುಕೊಂಡು ಕಲ್ಲು ದೊಣ್ಣೆ ಹಿಡಿದುಕೊಂಡು, ಕಳ್ಳತನವ ಮಾಡುವುದು ಹೊಟ್ಟೆಗಾಗಿ, ಕಳ್ಳತನವ ಮಾಡುವುದು ಹೊಟ್ಟೆಗಾಗಿ. ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಅಂದಣ ಪಲ್ಲಕ್ಕಿ ಏರಿ ಮಂದಿ ಮಾರ್ಬಲ್ಲ ಕೂಡಿ ಚಂದದಿಂದ ಮೆರೆಯುವುದು ಹೊಟ್ಟೆಗಾಗಿ. ಅಂದಣ ಪಲ್ಲಕ್ಕಿ ಏರಿ ಮಂದಿ ಮಾರ್ಬಲ್ಲ ಕೂಡಿ ಚಂದದಿಂದ ಮೆರೆಯುವುದು ಹೊಟ್ಟೆಗಾಗಿ. ಉನ್ನತಕ್ಕಾಗಿ ನೆಲೆಯಾದಿ ಕೇಶವನ ಧ್ಯಾನವನ್ನು, ಉನ್ನತಕ್ಕಾಗಿ ಕೇಶವನ ಧ್ಯಾನವನ್ನು ಮನಮುಟ್ಟಿ ಮಾಡುವುದು ಮುಕ್ತಿಗಾಗಿ ಆನಂದಕ್ಕಾಗಿ, ಮುಕ್ತಿಗಾಗಿ ಆನಂದಕ್ಕಾಗಿ. ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ, ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಎಲ್ಲರಿಗೂ ನಮಸ್ಕಾರ.